ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ಇದ್ರೂ ಸಹ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನನ್ನ ಈಸಿಯಾಗಿ ಕಂಡುಹಿಡಿತಾರೆ. ಅಂದ್ರೆ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನನ್ನ ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಅಂತಾನೆ ಫಿಂಗರ್ ಪ್ರಿಂಟ್ನ ಯೂಸ್ ಮಾಡ್ತಾರೆ. ಸೊ ಒಬ್ಬರ ಫಿಂಗರ್ ಪ್ರಿಂಟ್ ಇನ್ನೊಬ್ಬರ ಜೊತೆ ಮ್ಯಾಚ್ ಆಗೋದೇ ಇಲ್ಲ. ಸೊ ಹೇಗೆ ಫಿಂಗರ್ ಪ್ರಿಂಟ್ನ ಯೂಸ್ ಮಾಡಿ ಮನುಷ್ಯರನ್ನ ಡಿಫ್ರೆನ್ಶಿಯೇಟ್ ಮಾಡ್ತಾರೋ ಅದೇ ರೀತಿ ಹುಲಿಗಳನ್ನು ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಒಂದು ಪ್ಯಾಟರ್ನ್ ಇದೆ. ಅದು ಹೇಗೆ ಇದು ಈ ಹುಲಿನೇ ಅದು ಆ ಹುಲಿನೇ ಅಂತ ಕಂಡುಹಿಡಿತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದ್ರ ಜೊತೆಗೇನೆ ಏಫಿಲ್ ಟವರ್ ಪ್ರತಿ ವರ್ಷ 6 ಇಂಚು ಕಡಿಮೆ ಆಗುತ್ತಂತೆ. ಕಡಿಮೆ ಆಗಿ ಮತ್ತೆ ಅದು 6 ಇಂಚು ಬೆಳೆಯುತ್ತಂತೆ. ಇದಕ್ಕೆ ಕಾರಣ ಏನು ಅಂತಾನು ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಫ್ಯಾಕ್ಟ್ಸ್ ವಿಡಿಯೋದಲ್ಲಿ ಮೊದಲನೇ ವಿಷಯ ಅಂತಂದ್ರೆ ಸೂರ್ಯನ ಬೆಳಕು ಭೂಮಿಗೆ ತಲುಪಲು 8 ನಿಮಿಷ 20 ಸೆಕೆಂಡ್ ತೆಗೆದುಕೊಳ್ಳುತ್ತಂತೆ. ಅಂದ್ರೆ ಸೂರ್ಯನಿಂದ ಬೆಳಕು ವೇಗವಾಗಿ ಟ್ರಾವೆಲ್ ಮಾಡಿ ಭೂಮಿಯನ್ನ ಅಪ್ರಾಕ್ಸಿಮೇಟ್ಲಿ 2,99,792 ಕಿಲೋಮೀಟರ್ ಪರ್ ಸೆಕೆಂಡ್ ಸ್ಪೀಡ್ನಲ್ಲಿ ತಲುಪುತ್ತಂತೆ. ಸೊ ಸೂರ್ಯನಿಂದ ನಮ್ಮ ಭೂಮಿಗೆ ಇರುವ ಒಟ್ಟು ಡಿಸ್ಟೆನ್ಸ್ನ ನೋಡೋದಾದ್ರೆ 150 ಮಿಲಿಯನ್ ಕಿಲೋಮೀಟರ್ ಅಷ್ಟು ಇರುತ್ತೆ. ಈ ದೂರವನ್ನ ಕೇವಲ 8 ನಿಮಿಷ 20 ಸೆಕೆಂಡ್ಗಳಲ್ಲಿ ಬೆಳಕು ನಮ್ಮ ಭೂಮಿಗೆ ಬಂದು ತಲುಪುತ್ತೆ. ಎರಡನೇದು, ಈಫಿಲ್ ಟವರ್ ಚಳಿಯಲ್ಲಿ ಸುಮಾರು 6 ಇಂಚು ಚಿಕ್ಕದಾಗುತ್ತಂತೆ. ಈ ಫಿನೋಮಿನನ್ನ ಅಂದ್ರೆ ಈ ಪ್ರೋಸೆಸ್ ಅನ್ನ ಥರ್ಮಲ್ ಕಾಂಟ್ರಾಕ್ಷನ್ ಅಂತ ಕರೀತಾರೆ. ಈಫಿಲ್ ಟವರ್ ಐರನ್ ಇಂದ ಮಾಡಲಾಗಿದೆ. ಈ ಮೆಟಲ್ ಹೀಟ್ ಇಂದ ಎಕ್ಸ್ಪ್ಯಾಂಡ್ ಆಗುತ್ತೆ, ಹಾಗೇನೆ ಕೋಲ್ಡ್ ಆದಾಗ ಕಾಂಟ್ರಾಕ್ಷನ್ ಆಗುತ್ತೆ. ಸೊ ಇದೇ ರೀಸನ್ಗೆ ಪ್ರತಿ ವರ್ಷ 6 ಇಂಚು ದೊಡ್ಡದಾಗಿ ಮತ್ತೆ ಚಳಿಗಾಲದಲ್ಲಿ 6 ಇಂಚು ಚಿಕ್ಕದಾಗತ್ತಂತೆ. ಫ್ಯಾಕ್ಟ್ ನಂಬರ್ 3, ನಮ್ಮ ಭಾರತದ ರಾಷ್ಟ್ರಧ್ವಜವನ್ನು ರೂಪಿಸಿದ್ದು ಯಾರು ಅಂತ ಗೊತ್ತಾ ನಿಮಗೆ? ನಮ್ಮ ಭಾರತದ ರಾಷ್ಟ್ರಧ್ವಜವನ್ನು ರೂಪಿಸಿದ್ದು ಪಿಂಗಳಿ ವೆಂಕಯ್ಯ ಅಂತೇಳಿ. ಅವರು ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿ ಜನ್ಮಿಸ್ತಾರೆ. ಅವರು ಮಹಾತ್ಮ ಗಾಂಧಿಯ ಭಕ್ತರಾಗಿರ್ತಾರೆ. ಹಾಗೆಯೇ ವಿವಿಧ ಧ್ವಜ ವಿನ್ಯಾಸಗಳನ್ನು ನಮಗೆ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆನೇ ಪ್ರಸ್ತಾಪಿಸಿರ್ತಾರೆ. 1947ರಲ್ಲಿ ಸ್ವಾತಂತ್ರ್ಯಕ್ಕಿಂತ ಮೊದಲು ಅವರು ನೀಡಿದ ತ್ರಿವರ್ಣ ಧ್ವಜವನ್ನು ನಾವು ಇಂದಿಗೂ ನಮ್ಮ ಭಾರತದ ರಾಷ್ಟ್ರೀಯ ಧ್ವಜವನ್ನಾಗಿ ಸ್ವೀಕಾರ ಮಾಡಿ ಯೂಸ್ ಮಾಡ್ತಾ ಇದ್ದೀವಿ. ನಾಲ್ಕನೇದು, ಮಾನವನ ದೇಹದಲ್ಲಿ 206 ಎಲುಬುಗಳಿರ್ತವೆ. ಆದರೆ ಹುಟ್ಟಿದಾಗ ಮಾತ್ರ 270 ಇರುತ್ತೆ. ಇದಕ್ಕೆ ರೀಸನ್ ಏನು ಅಂತ ನೋಡೋದಾದ್ರೆ, ಮಕ್ಕಳಲ್ಲಿ ಹಲವಾರು ಮೂಳೆಗಳು ಸಣ್ಣದಾಗಿದ್ದಾಗ ತುಂಬಾ ಚಿಕ್ಕ ಚಿಕ್ಕದಾಗಿ ಜಾಸ್ತಿ ಇರುತ್ತೆ. ಅದು ಮಗು ದೊಡ್ಡದಾಗ್ತಾ ಆಗ್ತಾ ಎಲ್ಲ ಎಲುಬುಗಳನ್ನು ಒಂದೊಂದಕ್ಕೆ ಒಂದೊಂದು ಜಾಯಿಂಟ್ ಆಗಿ ಎರಡೂ ಸೇರ್ಪಡೆ ಆಗಿ ದೊಡ್ಡವರಾದ್ಮೇಲೆ ಅದು 206 ಮೂಳೆಗಳಾಗಿ ಕನ್ವರ್ಟ್ ಆಗುತ್ತೆ. ಪ್ರತಿಯೊಂದು ಹುಲಿಯ ಮೈ ಮೇಲೆ ಇರುವ ಬರಹದ ಗುರುತುಗಳು ವಿಭಿನ್ನವಾಗಿರುತ್ತೆ. ಮನುಷ್ಯರಲ್ಲಿ ಹೇಗೆ ಫಿಂಗರ್ ಪ್ರಿಂಟ್ ಒಬ್ಬರಿಂದ ಒಬ್ಬರಿಗೆ ಡಿಫ್ರೆಂಟ್ ಆಗಿರುತ್ತೋ ಅದೇ ರೀತಿ ಹುಲಿಗಳ ಮೈ ಮೇಲೆ ಇರುವ ಸ್ಟ್ರೈಪ್ ಪ್ಯಾಟರ್ನ್ ಸಹ ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದೇ ಸ್ಟ್ರೈಪ್ ಪ್ಯಾಟರ್ನ್ ಆಧಾರವಾಗಿ ಇಟ್ಕೊಂಡು ಒಂದು ಹುಲಿಯಿಂದ ಇನ್ನೊಂದು ಹುಲಿನ ಡಿಫ್ರೆನ್ಶಿಯೇಟ್ ಮಾಡ್ತಾರೆ ಸೈಂಟಿಸ್ಟು ಆ ಫೋಟೋಗ್ರಾಫ್ಸ್ನ ನೋಡಿಕೊಂಡು. ಕನ್ನಡ ಭಾರತದ ಬಹಳ ಹಳೆಯ ಭಾಷೆಗಳಲ್ಲಿ ಒಂದಾಗಿದೆ. ಕನ್ನಡ ಭಾರತ ಇತಿಹಾಸದಲ್ಲಿ 2000 ವರ್ಷಗಳಿಗೂ ಹಿಂದಿನ ಹಳೆಯ ಭಾಷೆಗಳಲ್ಲಿ ಒಂದಾಗಿದೆ. 2008ರಲ್ಲಿ ಭಾರತ ಸರ್ಕಾರ ಕನ್ನಡ ಭಾಷೆಗೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಸ್ಥಾನಮಾನವನ್ನು ನೀಡಿದೆ. ಇದು ತಮಿಳು, ಸಂಸ್ಕೃತ ಮತ್ತು ತೆಲುಗಿನ ಜೊತೆಗೆ ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆಗಳ ಪಟ್ಟಿಗಳಲ್ಲಿ ಸೇರಿದೆ. ಭಾರತ ಜಗತ್ತಿನಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ. ಭಾರತದಲ್ಲಿ 1.4 ಬಿಲಿಯನ್ಗೂ ಹೆಚ್ಚು ಜನಸಂಖ್ಯೆ ಇದೆ. ಇದು ಚೈನಾಗಿಂತ ಎರಡನೇ ಸ್ಥಾನದಲ್ಲಿದೆ. ಇವಾಗ ಏನಾದರೂ ಜನಗಣತಿ ಮಾಡಿದ್ರೆ ಈಗಾಗಲೇ ನಮ್ಮ ಚೈನಾಗಿಂತ ಭಾರತ ಮುಂದಿದೆ ಅಂತ ಹೇಳಲಾಗುತ್ತೆ. ಡೆಡ್ ಸಿ ಪ್ರಪಂಚದ ಅತ್ಯಂತ ಆಳವಾದ ಹದಮಟ್ಟದ ಸ್ಥಳವಾಗಿರುತ್ತೆ. ಅಂದ್ರೆ ಇದರಲ್ಲಿ ಮನುಷ್ಯರು ಬಿದ್ರೂ ಸಹ ಅವರು ತೇಲ್ತಾರಂತೆ. ಈ ಡೆಡ್ ಸಿ ಅನ್ನೋದು ಇಸ್ರೇಲ್ ಮತ್ತೆ ಜಾರ್ಡನ್ ನಡುವೆ ಇರುತ್ತೆ. ಇದು ಸುಮಾರು ಸಮುದ್ರ ಮಟ್ಟಕ್ಕಿಂತ 430 ಮೀಟರ್ ಅಷ್ಟು ಆಳವಾದ ಪ್ರದೇಶವಾಗಿದ್ರೂ ಸಹ ಇದರ ನೀರಿನ ಮಟ್ಟದಲ್ಲಿ ಉಪ್ಪಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಜನರು ಇದರಲ್ಲಿ ಸುಲಭವಾಗಿ ತೇಲ್ತಾರಂತೆ. ಬಂಗಾಳ ಕೊಲ್ಲಿಯಲ್ಲಿ ವರ್ಷಕ್ಕೆ 2 ಬಾರಿ ಚಂಡಮಾರುತ ಉಂಟಾಗುತ್ತಂತೆ. ಯಾವಾಗ ನೋಡಿದ್ರು ನಮ್ಮ ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ, ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ ಚಂಡಮಾರುತದಿಂದ ಮಳೆ ಆಗ್ತಿದೆ ಅಂತ ಕೇಳ್ತಾನೆ ಇರ್ತೀವಿ. ಇದು ಬಂಗಾಳ ಕೊಲ್ಲಿ ಅಂದರೆ ಆ ಕಡೆ ಸಮ್ಮರ್ ಪ್ರೀ ಮಾನ್ಸೂನ್ ಮತ್ತು ಪೋಸ್ಟ್ ಮಾನ್ಸೂನ್ ಸೀಸನ್ನಲ್ಲಿ ಬೇ ಆಫ್ ಬೆಂಗಾಲ್ನಲ್ಲಿ ಉಂಟಾಗುತ್ತೆ. ಟ್ರಾಪಿಕಲ್ ಸೈಕ್ಲೋನ್ಸ್ ಭಾರತ, ಬಾಂಗ್ಲಾದೇಶ ಮತ್ತು ಮಯನ್ಮಾರ್ ದೇಶಗಳಲ್ಲಿ ಭಾರೀ ಮಳೆಯ ಜೊತೆಗೆ ಹಾನಿ ಉಂಟು ಮಾಡುತ್ತೆ. ಅವು ಮುಖ್ಯವಾಗಿ ಏಪ್ರಿಲ್, ಜೂನ್ ಮತ್ತು ಅಕ್ಟೋಬರ್, ಡಿಸೆಂಬರ್ ನಡುವೆ ಉಂಟಾಗುತ್ತೆ. ಈ ರೀತಿಯ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ನೀವು ನೆಕ್ಸ್ಟ್ ಟೈಮ್ ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ.